ಹೋರಾಟ ಪ್ರತಿಭಟನೆಗಳಾಗ್ತಾ ಇದೆ. ಇವತ್ತೊಂದು ವಿಶೇಷ ಗ್ರಾಮ ಸಭೆ ಆಯ್ತು. ಇಲ್ಲಿ ಒಂದು ಸ್ವಲ್ಪ ಗೊಂದಲದ ವಾತಾವರಣ ಇತ್ತು. ಅದ್ರ ಬಗ್ಗೆ ತಾವ್ ಏನ್ ಹೇಳ್ತೀರಾ? ಈಗ ಅಧಿಕಾರಿಗಳು ಮಾಡಿರೋದು ಆ, ಏನು ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ವಿಶೇಷ ಗ್ರಾಮ ಸಭೆ ನಡೀತದೆ, ಆ, ಅದು ನಡೀತಾ ಇದೆ ಈಗಲೂ. ಇಲ್ಲಿ ಸ್ವಲ್ಪ ಗೊಂದಲದ ವಾತಾವರಣ ಇತ್ತು. ಇದು ನೀವು ಯಾವ ತರ ಇದನ್ನ ರಿಸೀವ್ ಮಾಡ್ಕೊಂಡ್ರೆ ಏನ್ ಹೇಳ್ತೀರಾ?
ನಾನು ಇವತ್ತೇನು ಗ್ರಾಮ ಪಂಚಾಯತ್ ಸದಸ್ಯರ ಒಂದು ಏನು ಆ, ಇವತ್ತು ವಿಶೇ ವಿಶೇಷ ಗ್ರಾಮ ಪಂಚಾಯತಿ ಸದಸ್ಯರ ಒಂದು ಸಭೆ ಕರೆದಿದ್ರು. ಈ ವಿಶೇಷ ಸಭೆ ನಿನ್ನೆ ಪಾಂಪ್ಲೆಟ್ ಕೊಟ್ಟಿದ್ದಾರೆ. ಇವತ್ತು ವೋಟಿಂಗ್ ಇದು ಮಾಡಬೇಕು ಅಂತೇಳಿ ಪರ ವಿರೋಧ ಬುಕ್ಗಳ ಸೈನ್ ಹಾಕ್ಸ್ಕೊಂತಿದ್ರು. ಹ್ಮ್, ನಮ್ಮ ಮುಖಂಡರೆಲ್ಲ ಕೂಡ ರಾತ್ರಿ ಒಂದು ಮಾಹಿತಿ ಏನು ಅಂದ್ರೆ, ವಾಟರ್ ಮ್ಯಾನ್ ಕೈಯಲ್ಲಿ ಪಿ ಡಿ ಒ ಅವರು ಪಾಂಪ್ಲೆಟ್ ಕೊಟ್ಬಿಟ್ಟು ಎಲ್ಲ ಪ್ರಚಾರ ಮಾಡಿ, ಏನು ನೀವು ಏನಾದರೂ ದೂರಲ್ಲಿ ಪಂಚಾಯತಿ ಇಲ್ಲ ಅಂದ್ರೆ ನಿಮ್ಮ ಮೇಲೆ ಕ್ರಮ ತಗೊಂತೀನಿ ಅಂತ ಹೇಳಿ ಹೇಳಿದ್ರಂತೆ. ನಿನ್ನೆ ಯಾರೋ ವಿಡಿಯೋಸ್ ಕೂಡ ರೆಕಾರ್ಡ್ ಮಾಡಿ ಕಳಿಸಿದ್ದಾರೆ. ಅದೊಂದು ವಿಚಾರ ಮುಖಂಡರು ಗೊತ್ತಾಗಿ ಸರಿ ಆದ್ರೂ ಇವತ್ತು ಓಟ್ ಪರ ಓಟ್ ಮಾಡೋಕ್ಕೆ ಅಂತೇಳಿ ಇಲ್ಲಿ ಬಂದಿದ್ದಾರೆ. ಮತ್ತೆ ಇಲ್ಲಿ ಅಲ್ಲಿ ಮುಖಂಡರು ಏನು ಮಾತಾಡಿದ್ರು ಅಂತ ಚರ್ಚೆ ಮಾಡಿದ್ದಾರೆ. ಚರ್ಚೆ ಮಾಡಿಬಿಟ್ಟು ಬಂದು ಗ್ರಾಮ ಪಂಚಾಯತ್ ಸದಸ್ಯರು ನೀವೇನಿದ್ದೀರಿ ಇವತ್ತು ಬಹಿಷ್ಕಾರ ಮಾಡಿಬಿಟ್ಟು ನಾವು ವೋಟಿಂಗ್ ಇದು ಮಾಡೋದು ಬೇಡ ಅಂತೇಳಿ ಇವತ್ತು ಆ,
ಇಲ್ಲ, ಸ್ವಲ್ಪ ನಡೀತಲ್ಲ ವೋಟಿಂಗ್ ಆಯ್ತಲ್ಲ, ಒಬ್ರು ಒಬ್ಬ
ಒಂದು ತೊಂಬತ್ತು ಪರ್ಸೆಂಟ್ ತೊಂಬತ್ತು ತೊಂಬತ್ತೈದು ತೊಂಬತ್ತ ತೊಂಬತ್ತೇನೋ ಆಗಿದೆ. ಆಗ್ತಾ ಇದ್ದಿದ್ದು ಮ್- ಆಗ್ತಾ ಇತ್ತು. ಇನ್ನು ಜನ ಬರ್ತಾ ಇದ್ರು ಕೂಡ, ಇನ್ನು ಜಾಸ್ತಿನೇ ಇದ್ರು ಕೂಡ. ವೋಟಿಂಗ್ ಮಾಡ್ತಕ್ಕಂಥ ಜನ ಜಾಸ್ತಿ ಇದ್ರು. ಬಟ್ ಮುಖಂಡರುಗಳೆಲ್ಲ ಕೂಡ ಇದನ್ನ ವಿರೋಧ ಮಾಡ್ತಾರೆ. ಯಾಕೆಂದ್ರೆ ಮಾನ್ಯ ಜಿಲ್ಲಾಧಿಕಾರಿಗಳು ನಿಮಗೆ ಆದೇಶ ಕೊಡ್ತೀನಿ, ಏನೋ ಆ, ಎರಡು ದಿವಸ ಟೈಮ್ ಕೊಡಿ ಅಂತ ಹೇಳ್ಬಿಟ್ಟು ಇದು ವಿಶೇಷ ಗ್ರಾಮ ಸಭೆ ಕರೆದಿರ್ತಕ್ಕಂಥದ್ದು ಖಂಡಿಸ್ತಾ ಇರ್ತಾರೆ. ಯಾಕಂದ್ರೆ ವಿಶೇಷ ಕಾಮ ಗ್ರಾಮ ಸಭೆ ನಡೆಸ್ತಕ್ಕಂಥದ್ದು ಕನಿಷ್ಠ ವರ್ಷ ಒಂದು ದಿನ ಕೂಡ ಗ್ಯಾಪ್ ಇಲ್ಲ ಒಂದು. ಎರಡನೇದು ವಾಟರ್ ಮ್ಯಾನ್ ಉಪಯೋಗಿಸ್ಕೊಂಡು ಮಾಡಿದ್ದಾರೆ. ಎರಡನೇದು ಆ, ಈಗ ಇವತ್ತೇನು ನಮ್ಮ ಜಿಲ್ಲಾಧಿಕಾರಿಗಳು ಆ, ಮತ್ತೆ ಇಲ್ಲಿ ಅಧಿಕಾರಿಗಳು ದಿಕ್ಕು ತಪ್ಪುವಂಥ ಕೆಲಸ ಮಾಡಿರ್ತಕ್ಕಂಥದ್ದು ಅಂತೇಳಿ ಮುಖಂಡರುಗಳೆಲ್ಲ ವಿರೋಧ ಮಾಡಿ ಏನಂದ್ರೆ ನಮ್ಗೆ ಆಶ್ವಾಸನೆ ಏನು ಕೊಟ್ಟಿದ್ರು ಶಾಸಕರು ಶಾಸಕರು ತಹಸೀಲ್ದಾರು, ಆ, ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ನಮಗೆ ಕಾನೂನುಬದ್ಧವಾಗಿ ಅದು ಏನಿದೋ ಮಾಹಿತಿ ತಗೊಂಡು ನಿಮಗೆ ನ್ಯಾಯ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಆ, ಎರಡು ದಿವಸ ಟೈಮ್ ಕೊಟ್ಟು ಕೇಳಿದರು. ಶಾಸಕರು ಅದೇ ಹೇಳಿದರು. ಶಾಸಕರು ನನ್ನ ನನ್ನ ಒಂದು ಲೆಟರಲ್ಲಿ ಕೊಡ್ತೀನಿ, ನಾ ನಿಮಗೆ ಪರವಾಗಿ ಮುದಿಗೆರೆಯಲ್ಲಿ ಪಂಚಾಯತ್ ಕಟ್ಟಲಿಕ್ಕೆ ಇದು ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಶಾಸಕರು ಹೇಳಿದರು. ತಹಸೀಲ್ದಾರ್ ಕೂಡ ಇತ್ಯರ್ಥ ಮಾಡ್ತೀನಿ ಅಂತ ಹೇಳಿದ್ರು. ಮತ್ತು ಏನು ನಮ್ಮ ಜಿಲ್ಲಾಧಿಕಾರಿಗಳು ಕೂಡ ಬಂದು ಎರಡು ದಿವಸ ಟೈಮ್ ಕೊಡಿ ನನಗೆ, ಇದನ್ನು ಇತ್ಯರ್ಥ ಮಾಡ್ತೀನಿ ಅಂತ ಹೇಳಿ ಇವತ್ತು ಏನು ವಿಶೇಷ ಗ್ರಾಮ ಸಭೆ ನಡೆಸ್ತಾ ಇದ್ದಾರೆ, ಇದನ್ನು ಖಂಡಿಸ್ತಾ ಇದ್ದಾರೆ. ಯಾಕೆ ವಿಶೇಷ ಸಭೆ ಇದು ಇಡೀ ರಾಜ್ಯದಲ್ಲೇ ನಡೆದಿಲ್ಲ ಈ ಥರ, ಇಡೀ ರಾಜ್ಯದಲ್ಲೇ ಎಲ್ಲೂ ಕೂಡ ಈ ಥರ ನಡೆದಿಲ್ಲ. ಇವತ್ತು ಆ ಪಂಚಾಯತಿ ನೋಡಿದರೆ ಕನಿಷ್ಠ ವರ್ಷ ಹಂದಿಗೂಡಿಗಿಂತ ಬನದ ಕೊಠಡಿಗಿಂತ ಹೀನವ.
ಯಾಕಂದರೆ ಇಪ್ಪತ್ತ್ಮೂರು ಜನ ಇರ್ತಕ್ಕಂಥ ಸದಸ್ಯರು ಒಂದು ಸಭೆ ನಡಿಬೇಕಾದ್ರೆ ಆ ಸಭೆಯಲ್ಲಿ ಕೂತ್ಕೊಳ್ಳಿಕ್ಕೆ ಬಹುತೇಕ ಹೆಣ್ಮಕ್ಳಿದ್ದಾರೆ. ಒಂದು ಚೇರ್ ಹಾಕಿದ್ರೆ ಇನ್ನೊಂದು ಚೇರ್ ಹಾಕೊಂಡು ಕೂತ್ಕೊಳ್ಳೋಕೆ ಕೂಡ ಆಗಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಬಿಲ್ಡಿಂಗೇ ಇಲ್ಲ ಅಲ್ಲಿ. ಇಡೀ ರಾಜ್ಯದಲ್ಲೇ ಅತಿ ಮ ಕಂಡ ಕಂಡ ಕಂಡಮ್ಮಿರ್ತಕ್ಕಂಥ ಒಂದು ಪಂಚಾಯತಿ ಅಂದರೆ ಮುದಿಗೆರೆ. ಯಾಕಂದರೆ ಅದು ಅಷ್ಟು ಎಲ್ಲ ಸಿ ಒ ಬಂದಿದ್ದಾರೆ ಮೊನ್ನೆ, ಸಿ ಒ ಒಳಗೆ ಬರಲಿಲ್ಲ. ಯಾಕಂದರೆ ಅಲ್ಲಿ ಸಿ ಇಲ್ಲಿ ಪಂಚಾಯತಿ ಬಿಲ್ಡಿಂಗ್ ಆಗೋವರೆಗೂ ನಾನು ಒಳಗೆ ಕಳಿಬೇಡಿ, ಅಲ್ಲಿ ಕೂತ್ಕೊಳ್ಳೋಕೆ ಕೂಡ ಜಾಗ ಇಲ್ಲ, ಒಂದು ಚೇರ್ ಕೂಡ ಇಲ್ಲ, ಸರಿಯಾಗಿ ಸರಿಯಾದ ರೀತಿ ಒಂದು ಚೇರ್ ಕೂಡ ಇಲ್ಲ ಪಂಚಾಯತಿಯಲ್ಲಿ. ಆ ನಿ ಆ ಅಧಿಕ ಈ ಒಂದು ನಿಟ್ಟಲ್ಲಿ ಅಧಿಕಾರಿಗಳು ಕೂಡ ಹಂಗೆ ಇದ್ದಾರೆ. ಯಾವುದೋ ಒಂದು ಅಧಿಕಾರಿ ಬಂದರೆ ಅದನ್ನು ಯಾವ ರೀತಿ ನಾನು ಪಂಚಾಯತಿ ಅಭಿವೃದ್ಧಿ ಮಾಡಿರ್ತಕ್ಕಂಥ ಒಂದು ಕಾನ್ಸೆಪ್ಟ್ ಇಲ್ಲ. ಬರ್ತಾರೆ, ಒಂದೆರಡು ದಿವಸ ಡ್ಯೂಟಿ ಮಾಡ್ತಾರೆ, ಮತ್ತು ಅಲ್ಲಿ ಸುಮ್ಮನೆ ಅದು ಡ್ಯೂಟಿನೂ ಮೂರು ದಿವ್ಸಕ್ಕೆ ನಾಲ್ಕು ದಿವ್ಸಕ್ಕೆ ಒಂದ್ಸಲ ಬರ್ತಾರೆ. ಪಿ ಡಿ ಒ ಸಿಗ್ನೇಚರ್ ಮಾಡ್ಕೊತಾರೆ, ಎಲ್ಲ ಒಂದು ಹೋಟ್ಲ್ ಕಡೆ ಇಲ್ಲ ಅಲ್ಲಿ ಕೂತ್ಕೊಂಡು ಅವರ ಏನು ವ್ಯವಹಾರ ಇದೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಈ ಥರ ಆಗ್ಬಿಟ್ಟಿದೆ ಪಂಚಾಯತಿ. ಈ ಪಂಚಾಯತಿನ ಉದ್ಧಾರ ಮಾಡ್ತಕ್ಕಂಥದ್ದು ಈ ಸರ್ಕಾರ ಈ ಕೂಡಲೇ ಎಚ್ಚೆತ್ಕೊಂಡು, ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ, ಸರ್ಕಾರಕ್ಕೆ ನೇರವಾಗಿ ನಾನು ಮನವಿ ಮಾಡ್ತಾ ಇದ್ದೀನಿ. ಈ ಮುದಿಗೆರೆ ಪಂಚಾಯತಿ ಏನಿದೆ, ಮುದಿಗೆರೆ ಪಂಚಾಯತಿ ಗಮನ ಗಡಿ ಭಾಗದಲ್ಲಿರ್ತಕ್ಕಂಥದ್ದು ಮುದಿಗೆರೆ ಪಂಚಾಯತಿ. ಈ ಗಡಿ ಭಾಗದಲ್ಲಿರ್ತಕ್ಕಂಥ ಅತಿ ದೊಡ್ಡ ಪಂಚಾಯತಿ, ಇಪ್ಪತ್ತ್ಮೂರು ಜನ ಸದಸ್ಯರಿರ್ತಕ್ಕಂಥ ಪಂಚಾಯತಿ, ಒಂದು ಬಿಲ್ಡಿಂಗ್ ಇಲ್ಲ, ಮೂಲಭೂತ ಸೌಕರ್ಯ ಇಲ್ಲ. ಯಾವನೋ ಹೆಣ್ಮಕ್ಳು ಒಂದು ಟಾಯ್ಲೆಟ್ ಹೋಗ್ಬೇಕಂದ್ರೆ ಟಾಯ್ಲೆಟು ಇಲ್ಲ ಅಲ್ಲಿ. ಟಾಯ್ಲೆಟ್ ಏನು ಹೇಳ್ತಾರೆ ಇವತ್ತು ಗ್ರಾಮ ಪಂಚಾಯತಿಗಳಲ್ಲಿ ಮು ಪ್ರತಿ ಮುಖ್ಯ ಒಂದು ಫಸ್ಟ್ ಪ್ರಿಫರೆನ್ಸು ನೀವು ಟಾಯ್ಲೆಟ್ ಕಟ್ಟಬೇಕು, ಶೌಚಾಲಯ ಕಂಪಲ್ಸರಿ ಅಂತ ಹೇಳ್ತಾರೆ. ಒಂದು ಶೌಚಾಲಯ ಕೂಡ ಅಲ್ಲಿ ಇಲ್ಲ, ಕೂತ್ಕೊಳ್ಳೋಕ್ಕೂ ಜಾಗ ಇಲ್ಲ, ಕಂಪ್ಯೂಟರ್ ಆಪ್ರೇಟರ್ ಕೂತ್ಕೊಳ್ಳೋಕ್ಕಿಲ್ಲ, ಗ್ರಾಮ ಒನ್ ಇದು ಇಲ್ಲ, ಈ ಥರ ಸೌಲಭ್ಯಗಳು ಏನೂ ಇಲ್ಲ ಅಲ್ಲಿ. ಆ ನಿಟ್ಟಿನಲ್ಲಿ ಇವತ್ತು ನಾವು ಹೇಳ್ತಾ ಇದ್ದೀವಿ. ಇಲ್ಲಿ ಕ್ವಶನ್ ಏನು ಅಂದರೆ, ಮುದಿಗೆರೆಯಲ್ಲಿ ಜಾಗ ಇದೆ, ಅಲ್ಲಿ ಕಟ್ಟಡ ಕಟ್ಟಬೇಕು ಅಂತ ಹೇಳಿ ಪ್ರಪೋಸಲ್ ಮಾಡಿದ್ದಾರೆ. ಆದರೆ ಬೇರೆ ಕಡೆ ತೋರಿಸಿ ಅಂತ ತಹಸೀಲ್ದಾರ್ ಹೇಳಿ, ಅದು ಅಚ್ಚಿನಾಗೆ ಸಾಹೇಬ್ರಿದ್ದಾಗ ಗುದ್ದಲಿ ಪೂಜೆ ಮಾಡಿದ್ರು. ಈ ಮೂರು ಕೂಡ ನೋಡಿದ್ರೆ ಎಚ್ ನಾಗೇಶ್ ಸಾಹೇಬ್ರಿದ್ದಾಗ ಗ್ರಾಮ ಸಭೆಗಳು ನಡೆಸಿಕೊಂಡು ಬಂದಾಗ ಎಚ್ ನಾಗೇಶ್ ಸಾಹೇಬರು ಏನು ಕಮರ್ಷಿಯಲ್ ಒಂದು ಆರ್ ಟಿ ಒ ಆಫೀಸ್ ಅಲ್ಲಿ ಒಂದು ಎರಡು ದಿವಸ ತಾತ್ಕಾಲಿಕವಾಗಿರೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಕೂಡ ಮನವಿ ಮಾಡೋಕ್ಕೆ ಅವರಿಗೆ ಒಂದು ಅರ್ಜಿ ಹಾಕಿದ್ರು. ಅದು ಕೂಡ ವಾಪಸ್ ಆಗುತ್ತೆ, ಯಾಕಂದರೆ ನಾವು ಇದು ಕೊಡೋಕ್ಕಾಗಲ್ಲ. ಮತ್ತು ಅಲ್ಲಿ ಒಂದು ಜಾಗ ಕೂಡ ಅಲ್ಲಿ ಮಾಡಬೇಕು ಅಂದರೆ ಅವರು ತಿರ್ಗಾ ಅದು ವಾಪಸ್ ಮಾಡ್ತಾರೆ, ಯಾಕಂದರೆ ಕೆರೆ ಅಂಗಳದಲ್ಲಿ ಕೊಡಲ್ಲ ಅಂತೇಳಿ. ಆ ನಿಟ್ಟಲ್ಲಿ ಈಗ ಜಾಗನೂ ಇಲ್ಲ ಇಲ್ಲಿ ಬಿಲ್ಡಿಂಗ್ ಕಟ್ಟೋಕ್ಕೆ, ಜಾಗ ಇರೋ ಕಡೆ ಕಟ್ಟೋಕ್ಕೂ ಆಗ್ತಾ ಇಲ್ಲ. ಈ ಒಂದು ಸಮಸ್ಯೆ ಹೋಗ್ಲಿ, ಮೊನ್ನೆ ಸಾಮಾನ್ಯ ಸಭೆ ನಡೀತು, ಸಾಮಾನ್ಯ ಸಭೆಯಲ್ಲಿ ಒಂದು ಸ ತೀರ್ಮಾನ ಮಾಡಿದ್ವಿ, ಕ ಕೆಲಸಗಳೆಲ್ಲ ನಡೀತಾ ಇರಲಿ, ಸಭೆಗಳೆಲ್ಲ ಒಂದು ಅಂಬೇಡ್ಕರ್ ಭವನ ರೆಡಿಯಾಗಿದೆ, ಅಲ್ಲಿ ನಡ್ಕೊ ನಡ್ಸ್ಕೊಳ್ಳೋಣ ಅಂತ ಹೇಳ್ಕೊಂಡು ಹೇಳಿದರು. ಇ ಒ ಕೂಡ ಇದ್ದು, ಪಿ ಡಿ ಒ ಇದ್ದರು, ಸದಸ್ಯರು ಕೂಡ ಆಯಿತು ಒಪ್ಕೊಂಡು ತಾತ್ಕಾಲಿಕವಾಗಿ ಅಲ್ಲಿ ಚೇಂಜ್ ಮಾಡ್ತೀನಿ ಅಂತ ಅದು ಕೂಡ ಮಾಡಿಲ್ಲ. ತಾತ್ಕಾಲಿಕವಾಗಿ ನೀವು ಸಭೆಗಳು ಮಾಡಲಿಕ್ಕೆ ಅಲ್ಲೊಂದು ಹೊಸ ಬಿಲ್ಡಿಂಗ್ ಆಗಿದೆ ಬುದಿಗೆರೆಯಲ್ಲಿ, ಅಲ್ಲಿ ಚೇಂಜ್ ಮಾಡ್ಕೊ ಕೊಡ್ತೀವಿ ಅಂತ ಸಾಮಾನ್ಯ ಸಭೆಯಲ್ಲಿ ಕೂಡ ಎಲ್ಲ ಕೂಡ ಒಪ್ಕೊಂಡು ಎಲ್ಲ ಸೈನ್ ಕೂಡ ಹಾಕಿದ್ದಾರೆ. ಅಲ್ಲಿ ಹೋಟ್ಲ್ ಸಮ ಸಾಮಾನ್ಯ ಸಭೆಯಲ್ಲಿ ತಾತ್ಕಾಲಿಕವಾಗಿ ಅಲ್ಲಂದ್ರೆ ಚೇಂಜ್ ಮಾಡ್ತಾರೆ, ಅದು ಮಾಡಿಲ್ಲ.
ಈ ಬಿಲ್ಡಿಂಗ್ ಇದ್ದು ಬಿಲ್ಡಿಂಗಲ್ಲೂ ಇಲ್ಲ, ಜಾಗ ಇದ್ದು ಜಾಗ ಬಿಲ್ಡಿಂಗ್ ಕಟ್ಟೋಕ್ಕೂ ಆಗ್ತಾ ಇಲ್ಲ. ಇಲ್ಲಿ ಈ ಕಡೆ ಸುಮ್ಮನೆ ಗೊಂದಲ ನೋಡಿ, ಎಷ್ಟು ಜನಗೆ ಎಷ್ಟು ಹಿಂಸೆ ಆಗ್ತಾದೆ ಅಂತಕ್ಕಂಥದ್ದನ್ನು ಈಗ ನಾವು ನೋಡ್ಬೇಕಾಗತ್ತೆ. ಇದು ಏನು ಅಂದರೆ ಜನಗೆ ಜನ ಪರವಾಗಿ ಜನ ಏನು ಓಟಾಕಿ ಗೆಲ್ಲಿಸಿರ್ತಕ್ಕಂಥ ಒಂದು ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರುಗಳು, ಜನಪ್ರತಿನಿಧಿಗಳು ಇವತ್ತು ನಾವು ನಾವೇ ಒಂಥರ ಏನು ವೈರಿಗಳಾದ ಥರ ಸರ್ಕಾರ ಇವತ್ತು ನಮಗೆ ಉದ್ಭವ ಮಾಡಿದೆ. ಯಾಕಂದರೆ ಈ ಥರ ಮಾಡೋದು ತಪ್ಪು. ಆದೇಶ ಇತ್ತು, ಮುದಿಗಿರಿ ಗಡ್ಡೂರು ಅಂತ ಏನಿದೆ ಅದು ಕಾನೂನುಬದ್ಧವಾಗಿ ಏನಾದ್ರು ಪರಿಶೀಲನೆ ಮಾಡಿ ನೀವು ಕ್ರಮ ತಗೊಳ್ಳದೆ ಇದು ವೋಟಿಂಗ್ ಫಾರ್ಮ್ ಮಾಡಿಸೋದು, ಪರ ವಿರೋಧ ಸಿಗ್ನೇಚರ್ ಮಾಡಿಸೋದು, ಗ್ರಾಮ ಸಭೆಗಳು ಇದು ಮಾಡಿಸೋದು, ಟೋಟಲ್ ಆಗಿ ಇಡೀ ಡಿಸ್ಟಿಕಲ್ಲಿ ಪೊಲೀಸಲ್ಲಿ ತಗೊಂಡು ಇಲ್ಲಿ ಸೆಕ್ಯೂರಿಟಿ ತಗೊಂಡು ಇಲ್ಲಿ ಇವತ್ತು ಈ ಈ ರೀತಿ ಅದು ಅಲ್ಲಿ ಇಲ್ಲಿ ಎಲ್ಲಿ ಪಂಚಾಯತಿ ಮುಂದೆ ಜಾಗ ಇಲ್ಲ. ಪಂಚಾಯತಿ ಮುಂದೆ ನೋಡಿ ಕೊಟ್ಟಿದ್ದಾರೆ ನನಗೆ, ಮುದಿಗೆರೆ ಪಂಚಾಯತಿ ಗ್ರಾಮ ಪಂಚಾಯತಿ ಆವರಣದಲ್ಲಿ ಗ್ರಾಮ ಸಭಾ ವಿಶೇಷ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಏನಿದೆ ಎಲ್ಲಿದೆ ಗ್ರಾಮ ಮುದು ಪಂಚಾಯತಿ ಕಚೇರಿ ಮುಂಭಾಗ ಏರ್ಪಡಿಸಲಾದ ಗ್ರಾಮ ಸಭೆ ಅಂತೇಳಿ, ವಿಶೇಷ ಗ್ರಾಮ ಸಭೆ ಅಂತೇಳಿ ಇಲ್ಲಿದೆ. ಅಲ್ಲಿ ಜಾಗ ಇಲ್ಲ, ಏನೇ ಒಂದು ಸಭೆ ಮಾಡ್ಲಿಕ್ಕೆ ಜಾಗ ಇಲ್ಲ. ಇಲ್ಲೊಂದು ಹೊಲದಲ್ಲಿ ತೊಗೊಂಬಂದು ಇಲ್ಲಿ ಲಾಸ್ಟಲ್ಲಿ ಆಗ್ಬಿಟ್ಟು ಒಂದು ಬೆಂಡಲ್ಲಿ ಆಗ್ಬಿಟ್ಟು ಪೊಲೀಸ್ ಪ್ರೊಟೆಕ್ಷನ್ ತೊಗೊಂಡು ಇವತ್ತು ಈ ಥರ ನಮಗೆ ನಮಗೆ ಸುಮ್ಮನೆ ಗೊಂದಲ ಮಾಡ್ತಾವ್ರೆ. ಈ ಗೊಂದಲ ಮಾಡ್ತಕ್ಕಂಥದ್ದು ಬೇಡ. ಸರ್ಕಾರ ಏನಿದೆ ಆದೇಶ ಕರೆಕ್ಟಾಗಿ ನೋಡಿ, ಕರೆಕ್ಟಾಗಿ ಒಂದು ಬಿಲ್ಡಿಂಗ್ ಕೊಟ್ಟು ಜನರಿಗೆ ಒಂದು ಅನುಕೂಲ ಮಾಡ್ಕೋಬೇಕು. ಇವತ್ತು ಯಾವತ್ತೊಂದು ಜನ ಇದ್ದಾರೆ, ಒಂದೇ ಒಂದು ದನದ ಕೊಠಡಿ ಕೊಟ್ಕೊಳ್ಳೋಕ್ಕಾಗ್ತಾ ಇಲ್ಲ. ಇವತ್ತು ಒಂದು ದನದ ಕೊಠಡಿ ಕೂಡ ಕಟ್ಕೊಳ್ಳೋಕ್ಕಾಗ್ತಾ ಇಲ್ಲ, ಒಂದು ಶೌಚಾಲಯ ಕಟ್ಕೊಳ್ಳೋಕ್ಕಾಗ್ತಾ ಇಲ್ಲ. ಸರ್ಕಾರದಿಂದ ಬಂತಕ್ಕಂಥ ಅನುದಾನ ಏನು ಎನ್ ಎಮ್ ಆರ್ ಜಿ ಇದರಲ್ಲಿ ನಮಗೆ ಊರುಗಳಲ್ಲಿ ನೀವು ಅಭಿವೃದ್ಧಿ ಮಾಡಿ ಅಂತೇಳಿ ಹೇಳಿದ್ದಾರೆ ಸರ್ಕಾರ. ಇದು ಯಾವ ರೀತಿ ಯಾವುದು ಕೂಡ ಪಡ್ಕೊಂತ ಇಲ್ಲ ಜನ. ಯಾಕಂದ್ರೆ ಅವ್ರಿಗೆ ಏನು ಕೂಡ ತಲುಪ್ತಾ ಇಲ್ಲ, ಅಲ್ಲಿ ಒಂದು ಕೂಡ ತಲುಪ್ತಾ ಇಲ್ಲ. ಹೋಗಿ ತಗೊಳ್ಳಿ, ಒಂದು ದನದ ಕೊಟ್ಟು ಕೊಟ್ಟಿರ್ತಕ್ಕಂಥ ಯಾವನ್ನ ಒಂದು ಬಿಲ್ ಆಗಿದೆ, ಇಲ್ಲಾಂದ್ರೆ ಒಂದು ದನದ ಕೊಟ್ಟು ಕಟ್ಕೊಳ್ಳೋಕೆ ಏನೋ ಒಂದು ಪ್ಲಾನ್ ಮಾಡಿದಾರಾ, ಒಂದು ಗ್ರಾಮ ಸಭೆ ನಡೀದಿಯಾ, ಇಲ್ಲಾಂದ್ರೆ ಒಂದು ವಾಟ್ಸಪ್ ನಡೆದಿದೆಯಾ? ಇಲ್ಲ. ತುಂಬ ಕಂಡಮಾಗ್ಬಿಟ್ಟಿದೆ ಪಂಚಾಯತಿ. ಒಂದು ಏ ಒಂದು ವರ್ಷದಲ್ಲಿ ಎಷ್ಟು ಗ್ರಾಮ ಸಭೆಗಳು ನಡಿಬೇಕು, ಎಷ್ಟು ವಾಟ್ಸಪ್ ನಡಿಬೇಕು, ಎಷ್ಟು ಸಾಮಾನ್ಯ ಸಭೆಗಳು ನಡಿಬೇಕು ಅಂತಕ್ಕಂಥದ್ದನ್ನು ಪರಿಶೀಲನೆ ಮಾಡಿದ್ದಾರೆ ಅಧಿಕಾರಿಗಳು. ನಿಜವಾಗ್ಲೂ ಇದು ತುಂಬ ಖಂಡನೆ. ಎಲ್ರಿಗೂ, ಎಲ್ಲ ಜನ ಎಲ್ಲ ಜನರಿಗೂ ತೊಂದರೆನೇ ಇದು. ಈ ಇಡೀ ಈ ನಮ್ಮ ಪಂಚಾಯತಿ ಇರ್ತಕ್ಕಂಥ ಗಡಿ ಭಾಗದಲ್ಲಿ ಜನ ಪಾಪ ಇವತ್ತು ಒಂದಷ್ಟು ಕುರಿಗಳು ಇಟ್ಕೊಂಡಿದ್ದಾರೆ, ಅಷ್ಟು ದ ಇದು ಏನು ಹಸುಗಳು ಇಟ್ಕೊಂಡಿದ್ದಾರೆ, ಒಂದಷ್ಟು ಕೋಳಿಗಳು ಕೂಡ ಸಾಕ್ತಾ ಇದ್ದಾರೆ. ಅವು ಆ ಒಂದು ಒಂದು ಅರ್ಜಿ ಕೊಟ್ಬಿಟ್ಟು ನಮ್ಗೆ ಒಂದು ದನದ ಕೊಠಡಿ ಬೇಕು, ಒಂದು ಕೋಳಿ ಸೆಡ್ ಬೇಕು, ಒಂದು ಕುರಿ ಸೆಡ್ ಬೇಕು ಅಂದ್ರೂ ಒಂದು ಕೂಡ ಇವತ್ತು ಇದುವರೆಗೂ ಮಾಡೋಕ್ಕೆ ಆಗ್ತಾ ಇಲ್ಲ ನಮ್ಮ ಪಂಚಾಯತಿಯಲ್ಲಿ. ಆ ನಿಟ್ಟಿನಲ್ಲಿ ಈ ಸರ್ಕಾರದಲ್ಲಿ ಏನು ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ಇಲ್ಲಿ ಏನು ನಡೀತಾ ಇದೆ, ಈ ಪಂಚಾಯತಿಯಲ್ಲಿ ತುಂಬಾ ಅಧ್ವಾನ ಆಗಿ ಈ ತರ ಪರಿಸ್ಥಿತಿ ತಗೊಂಬಂದು ಗೊಂದಲದಲ್ಲಿಟ್ಟು ಇವತ್ತು ಈ ಪರಿಸ್ಥಿತಿ ತಗೊಂಬಂದು ಈ ಪಂಚಾಯತಿಯಲ್ಲಿ ಇಡೀ ಗಡಿ ಭಾಗದಲ್ಲಿ ಬಾರ್ಡ್ರಲ್ಲಿ ತಗೊಂಬಂದು ಇವತ್ತು ಪೆಂಡಾಲ್ ಹಾಕಿದ್ದಾರೆ. ಇದು ತುಂಬಾ ನಾವು ಖಂಡಿಸ್ತಾ ಇದ್ದೀನಿ. ದಯವಿಟ್ಟು ಸರ್ಕಾರಕ್ಕೆ ನೇರವಾಗಿ ನಾನು ಹೇಳ್ತಾ ಇದ್ದೀನಿ. ಮೊನ್ನೆ ನಮ್ಮ ಪ್ರಿಯಾಂಕ್ ಖರ್ಗೆ ಸಾಹೇಬ್ರಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ, ಮತ್ತು ನಮ್ಮ ಸರ್ಕಾರಕ್ಕೂ ಮನವಿ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಒಂದು ಗಡಿ ಭಾಗದ ಏನು ಮುದಿಗಿರಿ ಗ್ರಾಮ ಪಂಚಾಯತಿ ಕಟ್ಟಡ ಈ ಕೂಡಲೇ ಬಂದು ಪರಿಶೀಲನೆ ಮಾಡಿ, ಜಾಗ ಇರ್ತಕ್ಕಂಥ ಮುದಿಗಿರಿಯಲ್ಲಿ ಮುದಿಗಿರಿ ಪಂಚಾಯತಿ ಕಟ್ ಕಟ್ ಕಟ್ಟಡ ಕಟ್ಟಿ ಎಲ್ರಿಗೂ ಜನರಿಗೂ ಸೌಲಭ್ಯಗಳು ಮಾಡಬೇಕು. ಎಲ್ಲ ಸೌಲಭ್ಯಗಳು ಮಾಡಿ ಈಗ ಏನು ಸರ್ಕಾರದಿಂದ ಬಂತಕ್ಕಂಥ ಅನುದಾನದಲ್ಲಿ ಎಲ್ಲ ಕೂಡ ಸಣ್ಣ ಜನರಿಗೆ ಒದಗಿಸ್ಕೊಡ್ಬೇಕಂತ ಹೇಳ್ತಾ ನನ್ನ ನೇರವಾಗಿ ಸರ್ಕಾರಕ್ಕೆ ನಾನು ಮನವಿ ಮಾಡ್ತೇನೆ. ದಯವಿಟ್ಟು ನಮ್ಮ ಒಂದು ಜನರ ಗಡಿ ಭಾಗದ ಜನರಿಗೆ ದಯವಿಟ್ಟು ಈ ಒಂದು ಸ್ವಲ್ಪ ಈ ಕಡೆ ನೋಡಿ, ಕಣ್ಣೆತ್ತು ನೋಡಿ, ನಮ್ಮನ್ನ ಈ ಕಡೆಗಣಿಸಬೇಡಿ. ಈ ಒಂದು ಬಿಲ್ಡಿಂಗ್ ಕಟ್ಬಿಟ್ಟು ನಮ್ಮ ಪಂಚಾಯತಿ ನೀವು ಕೂಡಲೇ ನಮಗೆ ಸರ್ಕಾರದಿಂದ ಆದೇಶ ಮಾಡಿ ಪಂಚಾಯತಿ ಕಟ್ ಕಟ್ಸ್ ಕಟ್ಟಿಸ್ಕೊಡ್ತೀವಿ, ನಮ್ಗೆ ನ್ಯಾಯ ಕೊಡಿಸ್ಬೇಕಂತೇಳಿ ನಾನು ಸರ್ಕಾರ ನೇರವಾಗಿ ಮನವಿ ಮಾಡ್ಕೊಂತ ನಾ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪದೇ ಪದ ಪದೇ ಪದೇ ಪದೇ.